Hello friends, welcome back to my channel. ನಾನು Soumya. ಇವಾಗ ಬೆಳಗ್ಗೆ ನನ್ನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಸ್ವಲ್ಪ ಅರ್ಜೆಂಟಲ್ಲಿದ್ದೀನಿ, ಬೇಗ ಬೇಗ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದೀನಿ. ಸೊ ಹಾಗೆಯೇ ನಿಮಗೆಲ್ಲ ಒಂದು ರೆಸಿಪಿ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಈ ರೆಸಿಪಿ ನಾನು ಮುಂಚೆ ಶೇರ್ ಮಾಡಿದ್ದೀನಿ. ಇದು ನಾನು ಆಲೂ ಪರಾಟ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ ಮತ್ತು ಕ್ವಿಕ್, ಟೇಸ್ಟಿಯಾಗಿ ಇದೊಂದು ಯೂನಿಕ್ ರೀತಿಯಲ್ಲಿ ನಾನು ಆಲೂ ಪರಾಟ ಮಾಡ್ತೀನಿ. ಇದಕ್ಕೆ ಒಂದು ಇಂಗ್ರೀಡಿಯೆಂಟ್ ಹಾಕ್ತೀನಿ, ಸಬ್ಬಸಿಗೆ ಸೊಪ್ಪು. ಎಲ್ಲರೂ ಯೂಶ್ವಲಿ ಆಲೂಗಡ್ಡೆ ಹಾಕಿ ಮಾಡ್ತಾರೆ. ಸೊ ಇದಕ್ಕೆ ನಾನು ಆಲೂಗಡ್ಡೆ ವಿತ್ ಸಬ್ಬಸಿಗೆ ಸೊಪ್ಪು, ಸಬ್ಬಸಿಗೆ ಸೊಪ್ಪು ಇದ್ದಾಗ ಇದನ್ನು ಮಾಡಲೇಬೇಕು. ಮನೆಯಲ್ಲೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಇದಕ್ಕೆ ನಾನು ಎಣ್ಣೆಯಲ್ಲಿ ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಈಗ ಒಂದು ದಪ್ಪ ಈರುಳ್ಳಿ ತೊಗೊಂಡು ಅದನ್ನು ಸ್ವಲ್ಪ ಸಣ್ಣದಾಗಿ ಹೆಚ್ಕೊಂಡು ಅದನ್ನು ಕೂಡ ಹಾಕಿದ್ದೀನಿ. ಮತ್ತು ಈಗ ಸ್ವಲ್ಪ ಅರಿಶಿನ ಹಾಕ್ಕೊಂಡೆ. ಮತ್ತು ಕೊರಿಯಂಡರ್ ಮತ್ತು ಜೀರಿಗೆ ಪೌಡ್ರ್ ಎರಡು ಅದನ್ನು ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ ನಾನು. ಸೊ ಅದನ್ನು ಹಾಕಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆ ಕೊತ್ತಂಬರಿ ಸೊಪ್ಪು ಕೂಡ ತುಂಬಾ ಟೇಸ್ಟಿಯಾಗಿ ಫ್ಲೇವರ್ ಕೊಡುತ್ತೆ. ಈಗ ಸಬ್ಬಸಿಗೆ ಸೊಪ್ಪು ಹಾಕ್ತಾಯಿದ್ದೀನಿ. ಸೊ ಸಬ್ಬಸಿಗೆ ಸೊಪ್ಪು ಸ್ವಲ್ಪ ಬೇಯಬೇಕು. ಅದು ವೆಜಿಟೇಬಲ್ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಅದಕ್ಕೆ ಚೆನ್ನಾಗಿ ಬೇಯಿಸಬೇಕು. ಈಗ ನಾನು ಮಸಾಲೆಯನ್ನು ಹಾಕ್ತಾಯಿದ್ದೀನಿ, ಮಸಾಲೆ ಪುಡಿಯನ್ನು ಹಾಕ್ತಾಯಿದ್ದೀನಿ. ಈ ಮಸಾಲೆ ಪುಡಿಯನ್ನು ನಾನು ಮನೆಯಲ್ಲೇ ಮಾಡ್ತೀನಿ. ಸೊ ಒಂದು ಒಳ್ಳೆಯ ಟೇಸ್ಟ್ ಕೊಡುತ್ತೆ ಮತ್ತು ಫ್ಲೇವರ್ ಕೂಡ ಕೊಡುತ್ತೆ. ಈಗ ಫೈನಲಿ ಇದಕ್ಕೆ ಆಲೂಗಡ್ಡೆನ ಮಿಕ್ಸ್ ಮಾಡ್ತಾಯಿದ್ದೀನಿ. ಆಲೂಗಡ್ಡೆನ ಸ್ವಲ್ಪ ಸ್ಮ್ಯಾಶ್ ಮಾಡಿನೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಆಲೂಗಡ್ಡೆ ನಾನು ಲಾಸ್ಟಲ್ಲಿ ಸ್ಟೋವ್ ಆಫ್ ಮಾಡಿ ಆಲೂಗಡ್ಡೆನ ಮಿಕ್ಸ್ ಮಾಡ್ತಾಯಿದ್ದೀನಿ. ಜಸ್ಟ್ ಇದಕ್ಕೆ, ಯಾಕಂದರೆ ಆಲೂಗಡ್ಡೆ ಬೆಂದಿರುತ್ತೆ, ಸೊ ಇದರೊಂದಿಗೆ ಜಸ್ಟ್ ಮಿಕ್ಸ್ ಮಾಡಿದ್ರೆ ಆಯಿತು. ಈಗ ಆಲೂಗಡ್ಡೆ ಮತ್ತು ಅದು ಪಲ್ಯ ಏನಿರುತ್ತೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ನಾನು ಉಂಡೆ ಬರೋ ಥರ ಹದ ಇರಬೇಕು. ಅಂದರೆ ಎಲ್ಲ ಅದು ಏನು ಸಬ್ಬಸಿಗೆ ಸೊಪ್ಪಿರುತ್ತೆ, ಅದರ ಸ್ವಲ್ಪ ನೀರು ಬಿಡುತ್ತೆ, ಅದೆಲ್ಲ ಬೆಂದು ಆಲೂಗಡ್ಡೆ ಮಿಕ್ಸ್ ಮಾಡಿದ್ರೂ ಸೊ ನಮ್ಗೆ ಈ ಥರ ಗಟ್ಟಿಯಾಗಿ ಒಂದು ಕನ್ಸಿಸ್ಟೆನ್ಸಿ ಬೇಕು ಉಂಡೆ ಉಂಡೆ ಮಾಡಿಡೋದಕ್ಕೆ. ನಾನು ಸ್ವಲ್ಪ ಉಂಡೆನ ತೆಗೆದಿಡ್ತಾ ಇದ್ದೀನಿ. ಅದಕ್ಕೆ ನಾನು ಹಸಿ ಖಾರ ಹಾಕಿಲ್ಲ. ಇದು ಸ್ವಲ್ಪ ಅಮ್ಮೆಗೆ ಅಂತ, ಅಮ್ಮೆಗೆ ಸ್ವಲ್ಪ ಈಗ ಇದು ಈ ಥರ ಪರಾಟ ಎಲ್ಲ ಮಾಡಿಕೊಟ್ರೆ ವೆಜಿಟೇಬಲ್ ಕೂಡ ಹೋಗುತ್ತೆ. ಸೊ ಅವನು ತಿಂತಾನೆ ಚೆನ್ನಾಗಿ, ಸೊ ಅವ್ನಿಗೆ ಇಷ್ಟ ಆಗುತ್ತೆ. ಹಾಗಾಗಿ ಅವ್ನು ಸ್ವಲ್ಪ ತೆಗೆದಿಟ್ಕೊಂಡಿದ್ದೀನಿ. ಈಗ ಅದಕ್ಕೆ ನಾವು ನಮಗಂತ ಸ್ವಲ್ಪ ಹಸಿ ಖಾರನ ಅದಕ್ಕೆ ಮಿಕ್ಸ್ ಮಾಡಿದ್ದೀನಿ. ಸೊ ಹಸಿ ಖಾರ ಮಿಕ್ಸ್ ಮಾಡಿ ಅದನ್ನು ಸ್ವಲ್ಪ ಉಂಡೆ ಉಂಡೆ ಥರ ಮಾಡಿ ಇಟ್ಕೊಂಡಿರ್ತೀನಿ. ಅದಾದಮೇಲೆ ಈಗ ಇಲ್ಲಿ ನಾನು ಸ್ಟಫಿಂಗ್ ನಾನು ರೆಡಿ ಮಾಡ್ಕೊಳ್ಬೇಕು. ಇದು ನಾನು ಹಿಟ್ಟನ್ನು 1 ಅವರ್ ಮುಂಚೆನೇ ನಾನು ಕಲಸಿಟ್ಟಿದ್ದೆ. ಸೊ ಅದನ್ನು ಈಗ ಒಂದು ಉಂಡೆ ಮಾಡಿ ಅದರೊಳಗೆ ಫಿಲ್ಲಿಂಗ್ ಮಾಡಬೇಕು. ನಾವು ಹೇಗೆ ಮೋದಕ ಫಿಲ್ಲಿಂಗ್ ಮಾಡ್ತೀವಿ ಅಥವಾ ಹೋಳಿಗೆ ಹೇಗೆ ಮಾಡ್ತೀವಿ, ಸೊ ಅದೇ ರೀತಿಯಲ್ಲಿ ಇದರೊಳಗೆ ಈಗ ಆ ಹೂರಣ ಏನು ಮಾಡ್ಕೊಂಡಿದ್ದೀವಿ ಅದನ್ನು ಇದರೊಳಗೆ ಫಿಲ್ಲಿಂಗ್ ಮಾಡಿ ಲಟ್ಸಿದ್ರೆ ಪರಾಟ ರೆಡಿ ಆಗುತ್ತೆ. ಸೊ ತುಂಬಾ ಡಿಲೀಷಿಯಸ್ ಆಗುತ್ತೆ. ಸೊ ಒಂದ್ಸಲ ಟ್ರೈ ಮಾಡಿ. ಸೊ ಯಾರೆಲ್ಲ ಟ್ರೈ ಮಾಡ್ತೀರಾ ಡೆಫಿನೆಟ್ಲಿ ನನಗೆ ಕಮೆಂಟ್ ಮೂಲಕ ಹೇಳಿ. ಸೊ ನಾನು ನಿಮಗೆಲ್ಲ ಈ ರೆಸಿಪಿ ಹೇಗೆ ಅನ್ನಿಸ್ತು ಕೂಡ ಅಂತಲೇ ಹೇಳಿ. ಯಾಕಂದರೆ ಯೂಶ್ವಲಿ ನಾವು ಆಲೂ ಪರಾಟ ಮತ್ತು ಇದು ಪನ್ನೀರ್ ಪರಾಟ ನೋಡಿದ್ದೀವಿ. ಅದೇ ಸಬ್ಬಸಿಗೆ ಸೊಪ್ಪು ಸಬ್ಬಸಿಗೆ ಹಾಕಿ ನಾವು ಯೂಶ್ವಲಿ ರೇರು. ಸೊ ಹಾಗಾಗಿ ಇದು ನಮ್ಮಮ್ಮನ ಡಿಶ್ ಆ್ಯಕ್ಚುಲಿ. ಅಮ್ಮ ಇದು ತುಂಬಾ ಯೂಶ್ವಲಿ ಮಾಡ್ತಾರೆ. ಅವ್ರಿಗಂತೂ ಇದು ತುಂಬಾ ಇಷ್ಟ. ನಮ್ಮ ಮನೆಯಲ್ಲಿ ಸಬ್ಬಸಿಗೆ ಸೊಪ್ಪಿದ್ದರೆ ಸಾಕು, ಪರಾಟ ನಾವು ಡೆಫಿನೆಟ್ಲಿ ಮಾಡ್ತೀವಿ. ಸ್ವಲ್ಪ ಪಲ್ಯಗಂತ ತೆಗೆದಿಟ್ಕೊಂಡು ಮತ್ತು ಸ್ವಲ್ಪ ಪರಾಟಗಂತ ನಾವು ತೆಗೆದಿಟ್ಕೊಳ್ತೀವಿ. ಸೊ ಮನೇಲಂತೂ ತುಂಬಾ ಟೇಸ್ಟಿಯಾಗುತ್ತೆ, ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ತುಂಬಾ ಹೆಲ್ದಿ ಕೂಡ, ಯಾಕಂದರೆ ಅದರಲ್ಲಿ ವೆಜಿಟೇಬಲ್ ಇದೆ. ಸೊ ಮಕ್ಳಿಗೆ ಕೂಡ ನೀವು ಕೊಡ್ಬೋದು. ಹಸಿ ಖಾರ ಇಲ್ಲದೇ ಮಾಡಿ ಸೊ ಮಕ್ಳಿಗೆ ಕೊಡಿ, ತುಂಬಾ ಹೆಲ್ದಿ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ, ಡಿಲಿಷಿಯಸ್ ಪರಾಟ ಅಂತಲೇ ಹೇಳ್ಬೋದು. ಇದ್ರ ಜೊತೆ ನೀವು ತುಪ್ಪ, ಸಾಸ್, ಟೊಮೆಟೊ ಕೆಚಪ್ ಅಥವಾ ತುಪ್ಪದ ಜೊತೆ ಅಥವಾ ಬೆಣ್ಣೆ ಜೊತೆ ಅಥವಾ ಮೊಸರು ಜೊತೆ ಕೂಡ ತಿನ್ಬೋದು. ಸೊ ಒಂದ್ಸಲ ಟ್ರೈ ಮಾಡಿ. ಸ್ನಾನ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಆಯಿತು. ಸೊ ಇವಾಗ ಸ್ವಲ್ಪ ಸ್ಕಿನ್ ಕೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಇದು ಸ್ಕಿನ್ ಟೋನರ್ನ ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ ಸ್ಕಿನ್ ಟೋನರ್. ಸೊ ಫಸ್ಟ್ ನಾನು ಮಾಡೋದು ಅದೇನೆ ಸ್ಕಿನ್ ಟೋನರ್. ಕ್ಲಿನ್ಸಿಂಗ್ ನಾನು ಮಾಡಿದಾಯಿತು. ಸೊ ಸ್ಕಿನ್ ಟೋನರ್ ಯೂಸ್ ಮಾಡಿದೆ. ಸೊ ಅದಾದಮೇಲೆ ಒಂದು ಒಳ್ಳೆಯ ಮಾಯ್ಶ್ಚರೈಸರ್ ಯೂಸ್ ಮಾಡ್ತಾಯಿದ್ದೀನಿ. ಅದು ಅಪ್ಲಿಕೇಶನ್ ಮಾಡಬೇಕು. ಸೊ ಮತ್ತು ಇವತ್ತು ಏನು ಅಂತಂದರೆ ಸ್ಪೆಷಲ್ ಇವತ್ತು ಸ್ವಲ್ಪ ಕೆಲಸ ಕೂಡ ಇದೆ. ಅಂದರೆ ನಾಳೆಗೆ ನಮ್ಮ ಒಂದು ಇಂಪಾರ್ಟೆಂಟ್ ಡೇ ಇದೆ, ಅಂದರೆ ನಮ್ಮ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಸೊ ನಾಳೆಗೆ ಇವತ್ತು ಸ್ವಲ್ಪ ಪ್ಯಾಂಪರಿಂಗ್ ಮಾಡ್ಕೋಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಅಂದರೆ ವ್ಯಾಕ್ಸಿನ್ ಆಗಿರ್ಬೋದು, ಹ್ಯಾಂಡ್ ವ್ಯಾಕ್ಸ್ ಮತ್ತು ಲೆಗ್ ವ್ಯಾಕ್ಸ್ ಆಗಿರ್ಬೋದು, ಮತ್ತು ಐಬ್ರೋಸ್ ಕೂಡ ಮಾಡಿಸ್ಕೊಳ್ಬೇಕು, ಐಬ್ರೋ ಥ್ರೆಡಿಂಗ್ ಕೂಡ ಮಾಡಿಸ್ಕೊಳ್ಬೇಕು. ತುಂಬಾ ಬೆಳೆದಿದೆ. ಸೊ ಆಲ್ಮೋಸ್ಟ್ ನನಗೆ 15 ಅಥವಾ 1 ಮಂತ್ ಒಂದು ಸಲ ನಾನು ಮಾಡಿಸ್ತೀನಿ. ಸೊ ಬೆಳೆದ ಕ್ಲೀನಪ್ ಮಾಡಿಸ್ಕೋಬೇಕು ಅಂತ ಇದ್ದೀನಿ. ಕ್ಲೀನಪ್ ಮಾಡಿಸೋದು ತುಂಬಾ ಮಂತ್ಸ್ ಆಯಿತು ಆ್ಯಕ್ಚುಲಿ ಮಾಡಿಸೇ ಇಲ್ಲ. ಇಲ್ಲ ಅಂತಂದರೆ ನಾನು ಆ್ಯಕ್ಚುಲಿ ನನ್ನ ಫೇಸ್ ಆಯಿಲಿ ಫೇಸ್ ಇರೋದ್ರಿಂದ ಅಟ್ಲೀಸ್ಟ್ ಮಂತ್ಲಿ ಒನ್ಸ್ ಆದರೂ ಮಾಡಿಸ್ಕೋಬೇಕು. ನಾನು ಮನೆಯಲ್ಲೇ ಸ್ಕ್ರಬ್ಬಿಂಗ್ ಆಮೇಲೆ ಇದು ಫೇಸ್ ಪ್ಯಾಕ್ ಹಚ್ತಾ ಇರ್ತೀನಿ. ಸೊ ಇವತ್ತು ನಾಳೆಗೆ ಸ್ಪೆಷಲ್ ಡೇ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಪ್ಯಾಂಪ್ರಿಂಗ್, ಸ್ವಲ್ಪ ಎಕ್ಸ್ಟ್ರಾ ಪ್ಯಾಂಪ್ರಿಂಗ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಕ್ಲೀನಪ್ಗೂ ಹೋಗಬೇಕು, ಕ್ಲೀನಪ್ ಮಾಡಿಸ್ಕೊಳ್ತೀನಿ ಚೆನ್ನಾಗಿ. ಒಂದು ಫ್ರೂಟ್ ಕ್ಲೀನಪ್ಸ್ ಇದೆ. ಸೊ ನ್ಯಾಚುರಲ್ ಟಚ್ ಅಂತ ಒಂದು ಚೆನ್ನಾಗಿರೋ ಸಲೂನ್ ಇದೆ ಇಲ್ಲಿ ಹತ್ತಿರದಲ್ಲೇ ಏನಿದೆ ಮನೆ ಹತ್ರ. ಸೊ ಅಲ್ಲಿ ಹೋಗ್ಬಿಟ್ಟು ಕ್ಲೀನಪ್ ಮಾಡಿಸ್ಕೊಂಡು ಆಮೇಲೆ ಥ್ರೆಡಿಂಗು ಕೂಡ ಮಾಡ್ಕೊಳ್ತೀನಿ. ಸೊ ಇಷ್ಟು ಇವತ್ತಿನ ಏನು ರುಟೀನ್. ಸೊ ಈಗ ಮಾಯ್ಶ್ಚರೈಸರ್, ಈಗ ಸ್ವಲ್ಪ ಅಡುಗೆಗೂ ರೆಡಿ ಮಾಡ್ಕೊಳ್ಬೇಕು ನಾನು. ಸೊ ಅದಕ್ಕಿಂತ ಮುಂಚೆ ಸ್ವಲ್ಪ ನಾನು ಸ್ಕಿನ್ ಕೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಮಾಯ್ಶ್ಚರೈಸರ್ ಅಪ್ಲಿಕೇಶನ್ ಮಾಡ್ತೀನಿ. ಯಾವುದೇ ಸೀಸನ್ ಇರಲಿ ಮಾಯ್ಶ್ಚರೈಸರ್ ತುಂಬಾ ಇಂಪಾರ್ಟೆಂಟ್. ಸೊ ಫಸ್ಟ್ ನಾನು ಇದು ಸಿರಮ್ ಅಪ್ಲಿಕೇಶನ್ ಮಾಡಬೇಕಾಗಿತ್ತು, ಆದರೆ ಈಗ ಮುಗ್ದೋಗಿದೆ ಸಿರಮ್. ಸೊ ಇವಾಗ ತರಿಸ್ಬೇಕು ಫೇಸ್ ಸಿರಮ್. ಸೊ ಅದು ಬಂದಮೇಲೆ ಅದು ಅಪ್ಲಿಕೇಶನ್ ಮಾಡಿನೇ ಆಮೇಲೆ ನಂತರ ನಾನು ಮಾಯ್ಶ್ಚರೈಸರ್ ಅಪ್ಲೈ ಮಾಡೋದು. ಅಂದರೆ ಇವಾಗ ಇಲ್ಲ, ನನ್ನ ಹತ್ರ ಮುಗ್ದೋಗಿದೆ. ಏನು ಸ್ಪೆಷಲ್ ಡೇ ಅಂತ ನಿಮಗೆ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಗೊತ್ತಾಗತ್ತೆ. ಈ ವ್ಲಾಗಲ್ಲಿ ನಾನು ಏನೂ ಡಿಸ್ಕ್ಲೋಸ್ ಮಾಡಲ್ಲ, ಏನು ಸ್ಪೆಷಲು ಏನು ಅಂತ. ಸೊ ನೆಕ್ಸ್ಟ್ ಡೇ, ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಡೆಫಿನೆಟ್ಲಿ ನಾವು ಏನಕ್ಕೆ ಇಷ್ಟೆಲ್ಲ ರೆಡಿ ಆಗ್ತಾ ಇದ್ದೀನಿ ಅಂತ ನಿಮಗೆಲ್ಲ ಗೊತ್ತಾಗತ್ತೆ. ಸೊ ಫೈನಲಿ ಆ ದಿನ ಬಂತು. ನಾವು ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೀವಿ, ತುಂಬ ದಿನದಿಂದ ಪ್ಲ್ಯಾನಿಂಗೇ ನಡೀತಾ ಇತ್ತು. ಸೊ ಎಕ್ಸಿಕ್ಯೂಟ್ ಆಗ್ತಾ ಇರಲಿಲ್ಲ. ಸೊ ಇವಾಗ ಅದನ್ನು ಎಕ್ಸಿಕ್ಯೂಟ್ ಮಾಡ್ತಾ ಇದ್ದೀವಿ. ಸೊ ಆ ದಿನ ಫೈನಲಿ ಹತ್ತಿರ ಇದೆ. ಸೊ ಅದು ನಾಳೆನೇ. ಒಂದು ಖುಷಿ ಇದೆ.
ನಾನು ಈಗ ಸಮ್ಮರ್ಸಲ್ಲಿ, ಸಮ್ಮರ್ ಡೇಯಲ್ಲಿ ಯೂಶ್ವಲಿ ನಾನು ಪಿಕಲ್ ಹಾಕ್ತೀನಿ. ನಾನು ಯೂಶ್ವಲಿ ಮಾವಿನಕಾಯಿ ಪಿಕಲ್ ಹಾಕ್ತೀನಿ, ಅಂದರೆ ಮ್ಯಾಂಗೋ ಪಿಕಲ್. ಆದರೆ ಈ ಸಲ ನಾನು ಚಳ್ಕಾಯಿ, ಚಳ್ಕಾಯಿ ಅಂತಲೇ ಇದಕ್ಕೆ ಕರೀತಾರೆ, ಇದ್ರ ಪಿಕಲ್ ಹಾಕ್ತೀನಿ. ಇದು ಗುಂಡಿಗಿರುತ್ತೆ.
ಅನಿಸುತ್ತೆ ಕೆಲವರಿಗೆ ಗೊತ್ತಿರಲ್ಲ, ತುಂಬ ರೇರ್ ಇದು. ಸ್ವಲ್ಪ ಒಗರಿರುತ್ತೆ ಟೇಸ್ಟಲ್ಲಿ, ಅದು ತುಂಬಾ ಚೆನ್ನಾಗಿರತ್ತಂತೆ. ನಾನು ಫಸ್ಟ್ ಟೈಮ್ ಟೇಸ್ಟ್ ಮಾಡೋದು. ಅಮ್ಮ ಹಾಕಿದ್ದಾರೆ. ಸೊ ತುಂಬ ಚೆನ್ನಾಗಿ ಹಾಕ್ತಾರೆ ಪಿಕಲ್. ಸೊ ಇದು ಅವ್ರು ಹೇಳ್ತಾಯಿದ್ರು, ಅವರು ಚೈಲ್ಡ್ಹುಡಲ್ಲಿ ತುಂಬ ತಿಂತಿದ್ರಂತೆ. ಅಂದರೆ ಅವರಮ್ಮ ಅಂದರೆ ನಮ್ಮ ಅಜ್ಜಿ ಮಾಡಿಕೊಡ್ತಾಯಿದ್ರು. ಸೊ ಅದನ್ನು ಹಾಕಿದ್ದೀನಿ. ಸೊ ತುಂಬಾ ಟೇಸ್ಟಿಯಾಗಿದೆ. ಒಂದ್ಸಲ ಟೇಸ್ಟ್ ಮಾಡಿದ್ದೀನಿ. ಒಂದು 15 ಡೇಸ್ವರೆಗೂ ನಾವು ಅದನ್ನು ಬಿಸಿಲಲ್ಲಿ ಇಡಬೇಕು. ಸೊ ಅದಾದಮೇಲೆ ನಾವು ಯೂಸ್ ಮಾಡಬೇಕು ಅದನ್ನು. ಸೊ ಹಾಗೆ ಅದನ್ನು ಬಿಸಿಲಲ್ಲಿ ಇಟ್ಟಿದ್ದೀನಿ. ಮತ್ತು ಇವತ್ತೇ ಅಡುಗೆ ಸಿಂಪಲ್ ಆಗಿದೆ. ಅನ್ನ ಮತ್ತು ಸಾಂಬಾರು ಮಾಡಿದ್ದೀನಿ. ಇದು ನುಗ್ಗೆಕಾಯಿ ಸಾರು. ಸೊ ನುಗ್ಗೆಕಾಯಿ ಸಾರು ನನಗಂತೂ ತುಂಬ ಇಷ್ಟ. ಸೊ ರಾತ್ರಿಗೆ ಮುದ್ದೆ ಮಾಡ್ತಾಯಿದ್ದೀನಿ. ನಾನು ಯೂಶ್ವಲಿ ರಾಗಿ ಮುದ್ದೆ ಮಾಡ್ತೀನಿ. ಸೊ ಇದಕ್ಕೆ ಸರಿ ಹೋಗುತ್ತೆ. ಮತ್ತು ಸ್ವಲ್ಪ ಇದು ಭೆಂಡಿ ಫ್ರೈ ಮಾಡಿದ್ದೀನಿ. ಸೊ ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಸ್ಟಫಿಂಗ್ ಕೂಡ ಸ್ವಲ್ಪ ಯೂನಿಕ್ ಆಗಿದೆ. ಸೊ ನೆಕ್ಸ್ಟ್ ಟೈಮ್ ಇದ್ರ ರೆಸಿಪಿ ನಾನು ಶೇರ್ ಮಾಡ್ತೀನಿ ಯಾವಾಗಾದರೂ. ಸೊ ನಾನು ಆಗಲೇ ಹೇಳ್ದಾಗೆ ನಾಳೆ ಒಂದು ಸ್ಪೆಷಲ್ ಡೇ ಇದೆ ಅಂತ ಹೇಳಿದ್ನಲ್ಲ. ಸೊ ಹಾಗಾಗಿ ನಾನು ಆ ಸ್ಪೆಷಲ್ ಡೇಗೆ ಒಂದು ಸ್ವೀಟ್ ಮಾಡ್ತಾಯಿದ್ದೀನಿ, ಜಾಮೂನ್. ತುಂಬಾ ಈಸಿ ಮತ್ತು ಕ್ವಿಕ್ ಆಗುತ್ತೆ. ನನಗಂತೂ ತುಂಬಾ ಇಷ್ಟ, ನನ್ನ ಹಸ್ಬೆಂಡ್ಗೂ ತುಂಬ ಅಂದರೆ ಇಷ್ಟ. ಅವ್ರಿಗಂತೂ ಡೈಲಿ ಕೊಟ್ಟರು ತಿಂತಾರೆ, ಅಷ್ಟು ಇಷ್ಟಪಟ್ಟು ತಿಂತಾರೆ ಅವರು. ಮತ್ತು ತುಂಬ ಚೆನ್ನಾಗಿ ಸಾಫ್ಟಾಗಿ ಆಗುತ್ತೆ ನಾನು ಮಾಡೋ ಜಾಮೂನ್. ಸೊ ಇದರಲ್ಲಿ ಒಂದು ಸೀಕ್ರೆಟ್ ಅಂತಂದರೆ, ನಾವು ಯೂಶ್ವಲಿ ನಾನು ನೋಡಿದ್ದೀನಿ ನೀರು ಹಾಕಿ ಕಲಿಸ್ತಾರೆ ಹಿಟ್ಟನ್ನು. ಆದರೆ ನಾನು ಇದಕ್ಕೆ ಹಾಲು ಹಾಕಿ ಕಲಿಸ್ತೀನಿ. ಸೊ ಅದರಿಂದ ತುಂಬಾ ಸಾಫ್ಟಾಗಿ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ. ಯಾರೆಲ್ಲ ನೀರು ಹಾಕಿ ಕಲಿಸ್ತೀರಾ ಅವರು ಅದನ್ನು ಬಿಟ್ಟು ಹಾಲು ಹಾಕಿ ಕಲಸಿ. ಸೊ ತುಂಬಾ ಸಾಫ್ಟಾಗಿ ತುಂಬಾ ಮೃದುವಾಗಿ ಬರುತ್ತೆ, ತುಂಬಾ ಟೇಸ್ಟಿಯಾಗುತ್ತೆ. ಸೊ ನಾನು ಸ್ವಲ್ಪ ಸಕ್ಕರೆ ಕಡಿಮೆ ಹಾಕ್ತೀನಿ, ಯಾಕಂದರೆ ನಾನು ಆಗಲಿ ಮತ್ತು ನಮ್ಮ ಹಸ್ಬೆಂಡ್ ಆಗಲಿ ಸಕ್ಕರೆ ಅಷ್ಟು ಜಾಸ್ತಿ ಪ್ರಿಫರ್ ಮಾಡ್ತಾ ಇಲ್ಲ. ಸೊ ಕಡಿಮೆನೇ ಮಾಡೋದು. ಅಂದರೆ ಈಗ ನಾನು 1 ಕಪ್ ತೊಗೊಂಡ್ರೆ ಅದಕ್ಕೆ ಡಬಲ್ ಹಾಕ್ತಾರೆ ಅಥವಾ ತ್ರಿಬಲ್ ಹಾಕ್ತಾರೆ. ಆದರೆ ನಾನು ಇಲ್ಲ, ಈಗ ಇಲ್ಲಿ 1 ಕಪ್ ನಾನು ತೊಗೊಂಡಿದ್ದೀನಿ ಅಂತಂದರೆ ಅದು ಸರಿ ಸಮ 1 ಕಪ್ ಅಷ್ಟೇ ಸಕ್ಕರೆ ಹಾಕ್ತಾಯಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಚೂರು ಹಾಕ್ತೀನಿ ಅಷ್ಟೇ, ಜಾಸ್ತಿ ಹಾಕೋದಿಲ್ಲ. ಸೊ ಈಗ ಇದನ್ನು ಕಲಿಸ್ಕೊಳ್ತಾ ಇದ್ದೀನಿ. ಜಾಮೂನ್ ಎಲ್ಲರಿಗೂ ಈಸಿ, ಎಲ್ಲರಿಗೂ ಗೊತ್ತಿರತ್ತೆ. ಇದೇನು ನಾನು ರೆಸಿಪಿ ಅಷ್ಟೇನು ನಾನು ಶೇರ್ ಮಾಡ್ತಾಯಿಲ್ಲ. ಆದರೆ ಹಾಲು ಹಾಕಿ ನೀವು ಕಲಸಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಕಲಸುವಾಗ ಗಟ್ಟಿಯಾಗಿ ಕಲಿಸ್ಬೇಡಿ, ಅಂತಂದರೆ ಈ ಥರ ಚಪಾತಿ ಹಿಟ್ಟಂಗೆ ನಾದಬೇಡಿ. ಜಸ್ಟ್ ಈ ಥರ ನಾನು ಹೇಗೆ ಕಲಿಸ್ತಾ ಇದ್ದೀನಿ ಅದೇ ರೀತಿಯಲ್ಲಿ ಜಸ್ಟ್ ಕೈ ಆಡಿಸ್ಬೇಕು, ನಾದಬಾರ್ದು. ನಾದಿದ್ರೆ ಅದು ಒಡೆಯುತ್ತೆ, ಉಂಡೆ ಚೆನ್ನಾಗಿ ಬರಲ್ಲ. ಸೊ ನಾದಬೇಡಿ, ಜಸ್ಟ್ ಕಲಸಿ. ಸೊ ಕಲಸಿಟ್ಟು ಅದು
ಒಂದು 5-10 ಮಿನಿಟ್ಸ್ ನೆನಿಬೇಕು. ಇಮಿಡಿಯೇಟಾಗಲಿ ಉಂಡೆ ಮಾಡಬಾರ್ದು. ಒಂದು 5ರಿಂದ 10 ನಿಮಿಷ ಹಿಟ್ಟು ನೆನಿಬೇಕು. ಅಷ್ಟರೊಳಗೆ ನಾವು ಅದನ್ನು ಪಾಕನ ರೆಡಿ ಮಾಡ್ಕೊಳ್ತೀವಿ. ಸೊ ಒಂದು ಸಲ ಪಾಕ ರೆಡಿ ಆಯಿತು ಅಂತಂದರೆ ನಾವು ಎಣ್ಣೆ ಇಟ್ಟು ಉಂಡೆನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಅಲ್ಲಿವರೆಗೂ ಸ್ವಲ್ಪ ಹಿಟ್ಟು ನೆನೆಯುತ್ತೆ. ಸೊ ತುಂಬ ಚೆನ್ನಾಗಿ ಬರುತ್ತೆ ಅಂದ್ಕೊಳ್ತೀನಿ. ನಿಮಗೆಲ್ಲ ಆ ವಿಡಿಯೋ ಸ್ವಲ್ಪ ಕತ್ಲ ಕತ್ಲಾಗಿ ಬರ್ತಾಯಿದೆ. ಲೈಟ್ ಇಲ್ಲ, ಯಾಕಂದರೆ ಕರೆಂಟ್ ಇಲ್ಲ. ಆ್ಯಕ್ಚುಲಿ ತುಂಬ ರೇರು ಕರೆಂಟ್ ಹೋಗೋದು ಬಾಂಬೆಲಿ. ಆದರೆ ನಾನು ಇವತ್ತು ಮಾಡಬೇಕು ಅಂದ್ಕೊಂಡಾಗ ಕರೆಂಟ್ ಹೋಯಿತು. ಸೊ ಆದರೂ ಕೂಡ ನನಗಿತ್ತು ಇದನ್ನು ಸ್ವಲ್ಪ ನಾನು ಈ ರೆಸಿಪಿಯನ್ನು ಶೇರ್ ಮಾಡಬೇಕು ಅಂತ ನಿಮ್ಮೊಂದಿಗೆ. ಸೊ ನಾನು ಅದಕ್ಕೆ ಟಾರ್ಚ್ ಹಚ್ಕೊಂಡು ನಾನು ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಎಷ್ಟು ಎಫರ್ಟ್ಸ್ ಹಾಕ್ತೀವಿ ಒಂದು ವಿಡಿಯೋ ಮಾಡೋದಕ್ಕೆ ಮತ್ತು ಅದನ್ನು ಎಡಿಟ್ ಮಾಡೋದಕ್ಕೆ. ಅದ್ರ ಹಿಂದೆ ತುಂಬ ಎಫರ್ಟ್ಸ್ ಇರುತ್ತೆ. ಸೊ ಹಾಗಾಗಿ ನಮಗೆ ಒಂದು ಏನಂತಂದರೆ ನಿಮ್ಮಿಂದ ಸ್ವಲ್ಪ ಸಪೋರ್ಟ್ ಬೇಕು ಮತ್ತು ಮೋಟಿವೇಶನ್ ಬೇಕು. ಸೊ ಹಾಗಾಗಿ ನೀವು ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಪರವಾಗಿಲ್ಲ, ಡಿಸ್ಲೈಕ್ ಕೂಡ ಮಾಡ್ಬೋದು. ಸೊ ಡಿಸ್ಲೈಕ್ ಕೂಡ ಮಾಡ್ಬೋದು ನೀವು. ಮತ್ತು ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ವಿತೌಟ್ ಸಬ್ಸ್ಕ್ರೈಬಿಂಗ್ ನೋಡ್ತಾ ಇದ್ದರೆ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಾಗಾಗಿ ನನ್ನ ಚಾನಲ್ ಕೂಡ ಬೆಳೆಯುತ್ತೆ. ಮತ್ತು ನಾನು ಯಾವಾಗಲೂ ಎಫರ್ಟ್ಸ್ ಹಾಕ್ತೀನಿ ನನ್ನ ಚಾನಲಲ್ಲಿ ಏನಾದರೂ ಒಂದು ನಿಮಗೆ ಇನ್ಫಾರ್ಮೇಟಿವ್ ವಿಡಿಯೋ ಇರಲಿ ಅಂತ. ಸೊ ನಾನು ಇನ್ಫಾರ್ಮೇಷನ್ ನಿಮಗೆ ಕೊಡೋದ್ರಿಂದ ನಿಮಗೂ ಅದು ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನಾನು ಇನ್ಫಾರ್ಮೇಟಿವ್ ವೀಡಿಯೋಸ್ ಕೊಡೋದಕ್ಕೆ ತುಂಬಾ ಟ್ರೈ ಮಾಡ್ತೀನಿ. ಸೊ ಪ್ಲೀಸ್, ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಹಿಟ್ಟು ನಾದಿ ಆಗಿದೆ. ಈಗ ಇಲ್ಲಿ ಪಾಕನ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಟ್ಲು ನೀರಿಗೆ ಒಂದು ಬಟ್ಲಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಸ್ವೀಟ್ ಬೇಕು ಮತ್ತು ಜಾಸ್ತಿ ಪಾಕ ಬೇಕಂದರೆ ನೀವು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ಯಾಕಂದರೆ ನನಗೆ ಪಾಕ ಇಷ್ಟ ಆಗಲ್ಲ, ನನಗೆ ಡ್ರೈ ಜಾಮೂನ್ ತುಂಬ ಇಷ್ಟ. ಸೊ ಹಾಗಾಗಿ ನಾನು ಸ್ವಲ್ಪ ಡ್ರೈನೇ ಮಾಡ್ತೀನಿ. ಈಗ ಇಲ್ಲಿ ಉಂಡೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಉಂಡೆ ಸ್ವಲ್ಪನೂ ಕ್ರ್ಯಾಕ್ ಆಗಬಾರ್ದು, ಆ ರೀತಿಯಲ್ಲಿ ನಾವು ಉಂಡೆನ ಕಟ್ಟಬೇಕು. ಸೊ ಇಲ್ಲಿ ನಮ್ಮ ಪಾಕ ಕೂಡ ರೆಡಿಯಾಗಿದೆ. ಮತ್ತು ಅದರಲ್ಲಿ ಸ್ವಲ್ಪ ಏಲಕ್ಕಿ ಪುಡಿಯನ್ನು ನಾನು ಬೆರೆಸಿದ್ದೀನಿ. ಏಲಕ್ಕಿ ಪುಡಿಯಿಂದ ತುಂಬಾ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಮತ್ತು ನಿಮ್ಮ ಹತ್ರ ಕೇಸರಿ ಇದ್ದರೆ ಕೇಸರಿ ಅಥವಾ ಕಲರ್ ಕೂಡ ಹಾಕ್ತಾರೆ. ನನ್ನ ಹತ್ರ ಕೇಸರಿ ಇಲ್ಲ, ಕಲರ್ ಇದೆ. ಆದರೆ ನಾನು ಅದನ್ನು ಈಗ ಯೂಸ್ ಮಾಡ್ತಾ ಇಲ್ಲ, ಯಾಕಂದರೆ ಅಮ್ಮೆ ಕೂಡ ತಿನ್ನಿಸ್ಬೇಕು. ಸೊ ಹಾಗಾಗಿ ನಾನು ಅದನ್ನು ಯೂಸ್ ಮಾಡ್ತಾ ಇಲ್ಲ. ಸೊ ನಾನು ಯೂಶ್ವಲಿ ಕೇಸರಿಯನ್ನು ಹಾಕ್ತೀನಿ. ಇವಾಗ ನನ್ನ ಹತ್ರ ಅವೈಲೇಬಲ್ ಇಲ್ಲ. ಸೊ ನೀವು ಕೇಸರಿ ಕೂಡ ಹಾಕ್ಕೊಳ್ಬೋದು. ಸೊ ಚೆನ್ನಾಗಿ ಕಲರ್ ಬರುತ್ತೆ. ಸೊ ಈಗ ನಾನು ಒಂದೊಂದಾಗಿ ಫ್ರೈ ಮಾಡ್ಕೊಳ್ತೀನಿ. ತುಂಬ ಕಡಿಮೆ ಹಾಕ್ಕೊಳ್ಳಿ, ತುಂಬ ಕಡಿಮೆ ಎಣ್ಣೆ. ಮತ್ತು ಒಂದು ಮೂರಿಂದ ಅಥವಾ ನಾಲ್ಕು ಅಷ್ಟೇ ಬಿಟ್ಕೊಳ್ಳಿ, ಯಾಕಂದರೆ ಎಲ್ಲ ಕಡೆಯೂ ಚೆನ್ನಾಗಿ ಫ್ರೈ ಆಗಬೇಕು. ಮತ್ತು ದಪ್ಪ ಉರಿ ಮಾಡಬೇಡಿ, ಮೀಡಿಯಮ್ ಫ್ಲೋ ಅಲ್ಲಿಡಿ ಅಥವಾ ಲೋ ಫ್ಲೋ ಅಲ್ಲಿಡಿ, ಲೋ ಫ್ಲೇಮಲ್ಲಿಡಿ. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಸೊ ಒಂದು ಎರಡು ಅಥವಾ ಮೂರು ಈ ಥರ ಉಂಡೆಯನ್ನು ಹಾಕಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ಸೊ ಎಲ್ಲ ಕಡೆಯೂ ಫ್ರೈ ಆಗುತ್ತೆ ಚೆನ್ನಾಗಿ. ಒಳಗಡೆ ಎಲ್ಲ ಹಸಿ ಏನಿರಲ್ಲ. ಸೊ ಚೆನ್ನಾಗಿ ಎಲ್ಲ ಕಡೆಯೂ ಫ್ರೈ ಆಗುತ್ತೆ.
ಸೊ ನೋಡಿ ಹೇಗೆ ಡಾರ್ಕ್ ಬ್ರೌನ್ ಬಂದಿದೆ. ಸೊ ಇಲ್ಲಿವರೆಗೂ ನಾನು ಇದನ್ನು ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಸೊ ಈಗ ಇದನ್ನು ತೆಗೆದು ಡೈರೆಕ್ಟ್ಲಿ ಪಾಕಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಪಾಕಕ್ಕೆ ಹಾಕಿದ ಮೇಲೆ ಒಂದು ಅರ್ಧ ಗಂಟೆ ಅಥವಾ 1 ಗಂಟೆ ಆದಮೇಲೆ ನೀವು ಸರ್ವ್ ಮಾಡ್ಬೋದು. ಫ್ರಿಜ್ಜಲ್ಲಿಯೂ ಕೂಡ ಇಡ್ಬೋದು. ತುಂಬ ಟೇಸ್ಟಿ ಆಗುತ್ತೆ ತಣ್ಣಗಿದ್ರೆ.
ಸೊ ಇವಾಗ ಸಂಜೆ ಆಗ್ತಾ ಇದೆ, 7, 7:30 ಆಗ್ತದೆ ಅನಿಸುತ್ತೆ. ಸೊ ನಾನು ಇವತ್ತು ಸಲೂನ್ಗೆ ಹೋಗಿ ಬಂದೆ. ತುಂಬ ಅರ್ಜೆಂಟಲ್ಲಿದ್ದೆ ಆ್ಯಕ್ಚುಲಿ. ಬೆಳಗ್ಗೆಯಿಂದ, ಮಧ್ಯಾಹ್ನದಿಂದ ನಾನು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಸೊ ಇವಾಗ ನಾನು ಮಾಡ್ತಾಯಿದ್ದೀನಿ. ಸುಮ್ಮನೆ ಅರ್ಜೆಂಟಲ್ಲಿ ಹೋಗಿ ಬಂದೆ, ಕ್ಲೀನಪ್ ಮಾಡಿಸ್ದೆ ಮತ್ತು ಡಿಟ್ಯಾನ್ ಪ್ಯಾಕ್ ಹಾಕ್ಕೊಂಡು ಕ್ಲೀನಪ್ ಮಾಡಿಸಿದಾಯಿತು ಮತ್ತು ಐಬ್ರೋಸ್ ಮಾಡಿಸ್ಕೊಂಡ್ಬಂದೆ. ಸೊ ತುಂಬಾ ರಿಲೀಫ್, ತುಂಬಾ ಫ್ರೆಶ್ ಫೀಲ್ ಅನ್ನಿಸ್ತಾ ಇದೆ. ಆ್ಯಕ್ಚುಲಿ ತುಂಬಾ ಟ್ಯಾನ್ ಆಗಿತ್ತು ಈ ನಡುವೆ. ನಾನು ಇದು ಸನ್ಸ್ಕ್ರೀನ್ ಅಪ್ಲೈ ಮಾಡಿದ್ರೂ ಕೂಡ ನೋಡಿ ತುಂಬಾ ಟ್ಯಾನ್ ಆಗುತ್ತೆ. ನನ್ನ ಸ್ಕಿನ್ ಸ್ವಲ್ಪ ಸೆನ್ಸಿಟಿವ್ ಇದೆ. ಸೊ ಹಾಗಾಗಿ ನನಗೆ ಒಂದು 1 hour, every 1 hour ನಾನು ಸನ್ಸ್ಕ್ರೀನ್ ಅಪ್ಲೈ ಮಾಡಲೇಬೇಕು. ಸೊ ಆದರೂ ಸ್ವಲ್ಪ ಸ್ವಲ್ಪ ಇದು ಅಂದರೆ ಟ್ಯಾನಿಂಗ್ ಆಗೇ ಆಗುತ್ತೆ, ಯಾಕಂದರೆ ಇಲ್ಲಿ ತುಂಬಾ ಬಿಸಿಲಿದೆ ಬಾಂಬೆಯಲ್ಲಿ. ಒಂದೊಂದು ಸಲ ಅಂತೂ 40 ಮೇಲೆ ಹೋಗುತ್ತೆ. ಹಾಗೆ ಇದೆಲ್ಲ ನೆಸೆಸಿಟಿ ಆ್ಯಕ್ಚುಲಿ ಬಾಂಬೆಲಿ ಇರೋರಿಗೆ. ಕ್ಲೀನಪ್ ನಾನು ಮನೆಯಲ್ಲೇ ಮಾಡ್ತಾಯಿದ್ದೆ. ಈ ಸರ್ತಿ ಹೊರಗಡೆ ಹೋಗಿದ್ದೀನಿ. ಮತ್ತು ಯಾವಾಗಲೂ ಒಕೇಶ್ನಲಿ ನಾನು ಹೋಗ್ತೀನಿ. ಈ ಥರ ನಾನು ಸಲೂನ್ಸ್ಗೆಲ್ಲ ನಾನು ಪ್ರಿಫರ್ ಮಾಡೋದಿಲ್ಲ. ಆ್ಯಕ್ಚುಲಿ ನನಗೆ ಅದು ಏನಂತಂದರೆ ನನ್ನ ಸ್ಕಿನ್ ಸ್ವಲ್ಪ ಸೆನ್ಸಿಟಿವ್, ನನಗೆ ಭಯ ಎಲ್ಲಿ ಏನಾಗುತ್ತೆ ಅಂತ. ಸೊ ಹಾಗಾಗಿ ಜಸ್ಟ್ ಐಬ್ರೋಸ್ ಇದ್ರ ಥ್ರೆಡಿಂಗ್ ಮಾಡೋದಕ್ಕಷ್ಟೇ ನಾನು ಪ್ರಿಫರ್ ಮಾಡ್ತೀನಿ ಸಲೂನ್ಸ್. ಇಲ್ಲ ಅಂತ ನಾನೆಲ್ಲ ಸ್ಕ್ರಬ್ಬಿಂಗ್ ಆಗಿರ್ಬೋದು, ಎಲ್ಲ ಕ್ಲೀನಪ್ ಆಗಿರ್ಬೋದು, ಫೇಶಿಯಲ್ ಕೂಡ ನಾನು ಕಿಟ್ ತೊಗೊಂಬಂದು ಮನೆಯಲ್ಲೇ ಮಾಡ್ಕೊಳ್ತೀನಿ. ಸೊ ಈ ಸಲ ಇಲ್ಲೇ ನನಗೆ ಅಂದರೆ ಸ್ವಲ್ಪ ಟ್ರಸ್ಟೇಬಲ್ ಸಲೂನ್ ಇದೆ, ನಾನು ಯೂಶ್ವಲಿ ಥ್ರೆಡಿಂಗ್ ಮಾಡೋದಕ್ಕೆ ಹೋಗ್ತೀನಿ. ಸೊ ಅಲ್ಲಿ ಒಕೇಶ್ನಲಿ ಯಾವಾಗಾದ್ರೂ ನಾನು ಈ ಥರ ಮಾಡಿಸ್ಕೊಂಡು ಹೋಗ್ತೀನಿ. ನನ್ನ ಬರ್ಡೇ ಆಗಿರ್ಬೋದು ಅಥವಾ ಮ್ಯಾರೇಜಸ್ ಫಂಕ್ಷನ್ಸ್ಗಾಗಿರ್ಬೋದು, ಆವಾಗ ಸ್ವಲ್ಪ ಫೇಶಿಯಲ್, ಸ್ವಲ್ಪ ಹೈ ಎಂಡ್ ಫೇಶಿಯಲ್ ಬೇಕಾಗತ್ತೆ. ಸೊ ಆವಾಗಷ್ಟೇ ಮಾಡ್ಕೊಂಡಿರ್ತೀನಿ. ಅಂತಂದರೆ ನಾನು ಯೂಶ್ವಲಿ ಮನೆಯಲ್ಲೇ ಮಾಡ್ತೀನಿ scrubbing and all. So fresh ಅನ್ನಿಸ್ತಾ ಇದೆಯಲ್ಲ ಫೇಸ್. ಹಾಂ, ನನಗಂತೂ ತುಂಬಾ ಡಿಫ್ರೆನ್ಸ್ ಫೀಲ್ ಅನ್ನಿಸ್ತಾ ಇದೆ, ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಫೇಸ್ ಮೇಲೆ. ಸೊ ನಂದು ಆಯಿತು ಇವತ್ತಿನ preparations. ಇನ್ನು ನಾಳೆ ಆ್ಯಕ್ಚುಲಿ ನಾನು ಹೇಳಿದಾಗೆ ಇಂಪಾರ್ಟೆಂಟ್ ಡೇ, ಬಿಗ್ ಡೇ ಇದೆ ನಮ್ಮದು. ಸೊ ಅದು ಏನು ಬಿಗ್ ಡೇ ಅಂತ ನಿಮಗೆ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಗೊತ್ತಾಗತ್ತೆ. ಇದು ಈಗ ನಾನು ನಿಮಗೆಲ್ಲ ಶೇರ್ ಮಾಡೋದಿಲ್ಲ. ಸೊ ನನ್ನ ನೆಕ್ಸ್ಟ್ ವ್ಲಾಗ್ ನೋಡಿ, ಮತ್ತು ಈ ವ್ಲಾಗ್ ಕೂಡ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡ್ಕೊಳ್ಳಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ ವಿತೌಟ್ ಸಬ್ಸ್ಕ್ರೈಬಿಂಗ್ ಏನಾದರೂ ನೋಡ್ತಾ ಇದ್ದರೆ. ಸೊ ಹಾಗಾಗಿ ನನ್ನ ಚಾನೆಲ್ ಕೂಡ ಬೆಳೆಯುತ್ತೆ, ಮತ್ತು ಸಪೋರ್ಟ್ ಮಾಡಿ. ಸೊ ಈಗ ಅಡುಗೆಗೆ ಏನಿಲ್ಲ, ಮಧ್ಯಾಹ್ನ ಸ್ವಲ್ಪ ಇದು ಡ್ರಮ್ ಸ್ಟಿಕ್ ಸಾಂಬಾರು ಏನಿದೆ, ಡ್ರಮ್ ಸ್ಟಿಕ್ ನುಗ್ಗೆಕಾಯಿ ಸಾರು ಅದನ್ನು ಮಾಡಿದ್ದೆ, ಅನ್ನ ಮಾಡಿದ್ದೀನಿ. ಸೊ ಇವಾಗ ಸ್ವಲ್ಪ ಪರಾಟ ಸ್ಟಫಿಂಗ್ ಇದೆ ಬೆಳಗ್ಗೆದು. ಸೊ ಪರಾಟನೇ ಮಾಡ್ತೀನಿ. ಸೊ ಅಷ್ಟು ಏನು ಯಾರಿಗೂ ಇದು ಏನು ಹಸಿವಿಲ್ಲ. ಆ್ಯಕ್ಚುಲಿ ನಾವು ನೈಟ್ ಸ್ವಲ್ಪ ಲೈಟೇ ಮಾಡೋದು ಡಿನ್ನರ್.
ಸೊ ಇಷ್ಟು. ಸೊ ನಾಳೆ ನೋಡೋಣ ಏನೆಲ್ಲ ಆಗುತ್ತೆ. ಸೊ ಎಲ್ಲ ಶೂಟ್ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಸೊ ನನ್ನ ನೆಕ್ಸ್ಟ್ ವ್ಲಾಗ್ ನೀವು ಡೆಫಿನೆಟ್ಲಿ ನೋಡಿ. ಸೊ ಬನ್ನಿ, ಇದರೊಂದಿಗೆ ನಾನು ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಮತ್ತು ಒನ್ ಪಾಯಿಂಟ್ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಮತ್ತು ನಾನು ಶೇರ್ ಮಾಡಿದಂಥ ಪರಾಟ ರೆಸಿಪಿ ನಿಮಗೆ ಸಿಂಪಲ್ ಅನ್ನಿಸ್ಬೋದು, ಕೆಲವ್ರಿಗೆ ಗೊತ್ತು ಸಬ್ಬಸಿಗೆ ಹಾಕಿ ಮಾಡೋದು. ಸೊ ಇನ್ನು ಕೆಲವ್ರಿಗೆ ತುಂಬಾ ಅಂದರೆ ರೇರ್, ಅಂದರೆ ಅವ್ರಿಗೆ ಗೊತ್ತೇ ಇರಲ್ಲ ಸಬ್ಬಸಿಗೆ ಕೂಡ ವೆಜಿಟೇಬಲ್ ಕೂಡ ಹಾಕಿ ಮಾಡ್ತಾರೆ ಅಂತ, ಅಂದರೆ ಆ ಲೀಫ್ ಗ್ರೀನ್ ಲೀಫ್ ಮಾಡಿ ಹಾಕ್ತಾರೆ ಅಂತ. ಅದಕ್ಕೆ ಸೊ ಯಾರೆಲ್ಲ ಟ್ರೈ ಮಾಡ್ತೀರಾ ಮತ್ತು ಹೇಗೆಲ್ಲ ಬಂತು ಮತ್ತು ನಿಮಗೆಲ್ಲ ಹೇಗೆ ಇಷ್ಟ, ರೆಸಿಪಿ ಇಷ್ಟ ಆಯಿತಾ ಇಲ್ವಾ ಅಂತ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ಹೇಳಿ. ಸೊ ಬನ್ನಿ, ಹಾಗಾದರೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸೊ ಡೆಫಿನೆಟ್ಲಿ ನನ್ನ ವ್ಲಾಗ್ಸ್ ನೋಡ್ತಾ ಇರಿ, ಎಂಜಾಯ್ ಮಾಡಿ ಮತ್ತು ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. Till then, bye bye, take care, bye Ammu, bye bye. <laughs> ನೋಡಿ, ನನ್ನ ಮಗ ನಿಮಗೆಲ್ಲ ಬಾಯ್ ಬಾಯ್ ಮಾಡ್ತಿದ್ದಾನೆ. ಬಾಯ್ ಬಾಯ್.